ಈ ನಡುವೆ ನೀವು ಕೂಡ ಸಚಿವರೆಲ್ಲ ಸೇರಿ
ಅಲ್ಲ, ನಮ್ದೇನು ಹೊಸದ, ನಮ್ದು 30 ತಿಂಗಳಲ್ಲಿ ಏನು ಹೊಸದಲ್ಲ. ಆ ಡೆಲ್ಲಿಯಲ್ಲಿ ಏನಾರಾಗ್ಲಿ ಹೊರಗಡೆ ಏನಾರಾಗ್ಲಿ ನಮ್ಮ ಪಾಡಿಗೆ ನಾವು ಕೊಡ್ತಾನೆ ಇರ್ತೀವಿ, ಚರ್ಚೆ ಮಾಡ್ತೀವಿ, ಪಾರ್ಟ್ ಆಫ್ the party ಅದು. ಅದ್ರಲ್ಲೇನು ಬಿಟ್ಟೇನಿಲ್ಲ. ಸೊ ಡೆಲ್ಲಿಗೆ ಹೋಗೋದು ನಮಗೇನು ಗೊತ್ತಿಲ್ಲ, ಅವ್ರ ಸಂಬಂಧ ನಾವೇನು ಕೂಡಿಲ್ಲ, ನಮ್ಮ ಯಥಾಸ್ಥಿತಿ ಹೋಗಿ ಕೂಡಿದೀವಿ ಅಷ್ಟೇ. ಅದ್ರ ಬಿಟ್ಟರೆ ಅದ್ರಲ್ಲಿ ಏನು ಅವ್ರು ಹೋಗಿದ್ದಾರೆ ಇವ್ರು ಹೋಗಿದ್ದಾರೆ ಅಂತ ಅವ್ರಿಗೋಸ್ಕರ ನಾವೇನು ಕೂಡಿಲ್ಲ. ರೂಟೀನಾಗಿ ಕೂಡಿರೋಂಥ ಒಂದು ಸಭೆ ಪಾರ್ಟಿ ಅಷ್ಟೇ.
ಅಲ್ಲ ಸರ್, ಟೈಮಿಂಗು ನಿನ್ನೆ 2.5 ವರ್ಷ ಕರೆಕ್ಟಾಗಿ ಕಂಪ್ಲೀಟ್ ಆಯ್ತು. ಎರಡು ಸ್ಟೇಟ್ಮೆಂಟ್ ಬಂದಿದೆ. ಒಂದು, ಸುರೇಶ್ ಅವರು ಮುಖ್ಯಮಂತ್ರಿಗಳು ಮಾತು ಉಳಿಸ್ಕೊತಾರೆ ಅಂತ ಮಾರ್ಮಿಕವಾಗಿ ಒಂದು ಹೇಳಿರೋದು. ಮುಖ್ಯಮಂತ್ರಿಗಳು ಚಾಮರಾಜನಗರದಲ್ಲಿ ನಾನೇ 5 ವರ್ಷ ಇರ್ತೀನಿ ಅನ್ನೋ ಒಂದು ಸ್ಟೇಟ್ಮೆಂಟ್. ಸೊ ಈ ಡೆವಲಪ್ಮೆಂಟ್ ಮಧ್ಯದಲ್ಲಿ ಈ ಡಿನ್ನರ್ ಮೀಟಿಂಗ್ ಆಗಿರೋದು.
ಇಲ್ಲ, ನಮ್ದು ಡಿನ್ನರ್ ಒಂದು 20, ಒಂದು 10-15 ಡಿನ್ನರ್ ಪಾರ್ಟಿ ಆಗಿರ್ಬೇಕು. ಇದಕ್ಕೂ ಅದಕ್ಕೂ ಏನು ಸಂಬಂಧ ಇಲ್ಲ. ಒಂದು 30 ತಿಂಗಳಲ್ಲಿ ಒಂದು 15 ಸಲ ಕೂಡಿರ್ಬೋದು, ನಮ್ಮ ಮನೆಯಲ್ಲಿ ಕೂಡಿರ್ಬೋದು, ಹೊರಗಡೆ ಕೂಡಿರ್ಬೋದು. ಸೊ ಅದಕ್ಕೂ ಲಿಂಕ್ ಮಾಡ್ಲಿಕ್ಕಾಗಲ್ಲ. ಆ ಸಬ್ಜೆಕ್ಟೇ ಬೇರೆ, ಈ ಸಬ್ಜೆಕ್ಟೇ ಬೇರೆ.
ಏನ್ ಸರ್, ಏನ್
ಚರ್ಚೆ ಏನಿಲ್ಲ, ಏನ್ ಚರ್ಚೆ ಏನಿಲ್ಲ. ಇದನ್ನೇ ಈಗೇನು ನೀವು ಏನೋ ತೋರಿಸ್ತಾರೆ ಏನಾಗ್ತದೆ, ನಾವು ಇದನ್ನ ನೋಡ್ತಾ ಡೆಲ್ಲಿ ಏನಾಯಿತು, ಬೆಂಗಳೂರಲ್ಲಿ ಏನಾಯಿತು, ಯಾರೇನು ಹೇಳಿದ್ರು, ಇದೇ ಚರ್ಚೆ. ಮತ್ತೆ ಇದನ್ನ ಬಿಟ್ಟರೆ ಬೇರೆ ಏನು ಚರ್ಚೆ?
ತಾವೆಲ್ಲ ಈಗ ಬದಲಾಯಿಸಬೇಕು ಅನ್ನುವಂತ ಒತ್ತಡವನ್ನು ಹಾಕ್ಲಿಕ್ಕೆ ಶುರು ಮಾಡಿದ್ದಾರೆ ಸರ್ ಶಾಸಕರೆಲ್ಲ ಹೋಗಿ. ಇದು ನೀವು ಹೇಗ್ ನೋಡ್ತಿದ್ದೀರಿ?
ನೋಡಿ, ನಾವು ಹೋಗಿ ಅಲ್ಲಿ ಹೇಳೋದ್ರಿಂದ ಏನು ಯಾರು ಚೇಂಜ್ ಆಗೋಲ್ಲ. ಹೈಕಮಾಂಡ್ ಡಿಸಿಷನ್ ಅಂತ ಮತ್ತೆ ಹೇಳಿದೀವಿ. ಈಗ ಯಾರು ನಾವು ಹೋಗಿ ಯಾರ ಪರವಾಗಿ ಹೇಳಿದ್ರು ಅದಾಗೋಲ್ಲ, ವಿರೋಧವಾಗಿ ಹೇಳಿದ್ರು ಅದಾಗೋಲ್ಲ. ಅಂತಿಮವಾಗಿ ಹೈಕಮಾಂಡ್ ಏನ್ ಮಾಡ್ಬೇಕಂತ ಅವ್ರು ತೀರ್ಮಾನ ಮಾಡ್ಬೇಕು, ನಾವು ತೀರ್ಮಾನ ಮಾಡ್ಬೇಕಲ್ಲ.